ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ನಿಲೋಗಲ್ಲ ಗ್ರಾಮದಲ್ಲಿ ಬೆಳೆದಿರುವ ಕೊಪ್ಪಳ ಕೇಸರಿ ಎಂಬ ಮಾವಿನ ತಳಿ ಪ್ರಸಿದ್ಧಿ ಹೊಂದುತ್ತಿದ್ದು, ವಿದೇಶಕ್ಕೂ ರಫ್ತು ಮಾಡಲಾಗುತ್ತಿದೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡು ರೈತ ಶ್ರೀನಿವಾಸ ಜಾಲಿಹಾಳ ಬೆಳೆದಿರುವ ಈ ಮಾವಿನ ಹಣ್ಣುಗಳಿಗೆ ತೀವ್ರ ಬೇಡಿಕೆಯೂ ಹೆಚ್ಚಾಗಿದೆ.
ತಿಂದ್ರೆ ಕೇಸರ್ ಘಮ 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 ಅಂತ ಇರ್ತದೆ ಸರ್. ಇದು ಟೇಸ್ಟೇ ಬೇರೆ ಇರ್ತದೆ ಸರ್.
ದೂರದರ್ಶನದೊಂದಿಗೆ ರೈತ ಶ್ರೀನಿವಾಸ ಜಾಲಿಹಾಳ, ಏಳು ಎಕರೆ ಜಮೀನಿನಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡು ಕೊಪ್ಪಳ ಕೇಸರಿ ಎಂಬ ವಿಶೇಷ ಮಾವನ್ನು ಬೆಳೆದಿದ್ದು, ಉತ್ತಮ ಇಳುವರಿಯೂ ಬಂದಿದೆ.
ಬೇರೆ ಹಣ್ಣುಗಳಕ್ಕಿಂತ ಇದು ಹಣ್ಣು ಟೇಸ್ಟೇ ಬೇರೆ ಇರ್ತದೆ. ಆಮೇಲೆ ಕಲರ್ನು ಚೆನ್ನಾಗಿರ್ತದೆ ಸರ್, ನೋಡೋಕೆ ಅಟ್ರಾಕ್ಟಿವ್ ಇರ್ತದೆ. ಹಿಂಗಾಗಿ ಕೊಪ್ಪಳ ಕೇಸರ್ ಅಂತ ಬ್ರ್ಯಾಂಡ್ ಅದ ಸರ್ ಇದು. ಸರ್, ಹನಿ ನೀರಾವರಿ ಸರ್. ಹನಿ ನೀರಾವರಿ ನಾನಂದ್ರೆ ಎರಡ್ ಸಾವಿರದ ಹನ್ನೊಂದರಿಂದ ಹನಿ ನೀರಾವರಿ ಸರ್.
ಈ ಮಾವಿನ ಹಣ್ಣನ್ನು ವಿದೇಶಕ್ಕೂ ರಫ್ತು ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈ ಗಿಡಗಳು ದೊಡ್ಡವಾಗ ತನಕ ಡ್ರಿಪ್ನಾಗೆ ಐತೆ ಸರ್. ಈ ಗಿಡಗಳು ದೊಡ್ಡವಾದ್ಮೇಲೆ ಸೀಸನ್ ಒಳಗೆ ಮಾತ್ರ ಹರಿ ನೀರು ಕಟ್ತೀವಿ ಸರ್. ಹರಿ ನೀರು ಕಟ್ಟಿ, ಯಾಕಂದ್ರೆ ಗಿಡಗಳು ದೊಡ್ಡ ಅದಕ್ಕೆ ನೀರು ಜಾಸ್ತಿ ಬೇಕಾಗ್ತದೆ. ಸೊ ಹಿಂಗಾಗಿ ಏನಪ್ಪ ಅಂದ್ರೆ ಅವಾಗ ಮಾತ್ರ ಹರಿ ನೀರು ಕಟ್ತೀವಿ ನಾವು. ಅದು ಬಿಟ್ಟರೆ ಬೇರೆ ಏನು ಸರ್ ಸಹಾಯ ಸರ್. ತೋಟಗಾರಿಕೆ ಇಲಾಖೆಯವರು ಮ್ಯಾಕ್ಸಿಮಮ್ ನಮ್ಗೆ ಸಪೋರ್ಟ್ ಮಾಡ್ಯಾರ ಸರ್ ಅದು.
ಕನಕಗಿರಿ ರೈತ ಶಂಬಣ್ಣ, ದುಬೈಗೆ ರಫ್ತಾಗುತ್ತಿರುವ ನಿಲೋಗಲ್ಲದ ಮಾವಿನ ಹಣ್ಣನ್ನು ನೋಡಲು ಬಂದಿರುವೆ.
ನಿಲೋಗಲ್ದಾರ ನಾವು, ಇದೇ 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 ಊರವರು. ತೋಟಕ್ಕೆ, ಮಾವಿನ ತೋಟಕ್ಕೆ ಬಂದಿದ್ದೀವಿ ಇಲ್ಲಿ.
ಹೊಸ ತಳಿಯ ಮಾವಿನ ಹಣ್ಣನ್ನು ಬೆಳೆಯಲು ನಾವು ಮುಂದಾಗುತ್ತೇವೆ ಎಂದು ತಿಳಿಸಿದರು.
ದುಬೈದಾರ ದುಬೈದಾರ ಬಂದಾರೆ. ಅವರು ಮಾರಾಟ ಮಾಡ್ಕೊಂಡು ಬಂದಾರ. ಒಂದ್ ಎಂಟು ಜನ ಹರಿಲಕತ್ತಾರ. ತೋಟ ನೋಡಕ್ ಬಂದೀವಿ ನಾವು, ಪಕ್ಕದಲ್ದಾರು. ಏನೇನ್ ಏನ್ ಮಾಡ್ತಾರಂತ ನೋಡಕ್ ಬಂದಿದ್ವಿ.
ಇದರಲ್ಲಿ ಅವರು ಮೂರು ತರದ ಒಂದು ಮಾವಿನ ಹಣ್ಣನ್ನು ಹಾಕಿದ್ದಾರೆ, ತಳಿಗಳನ್ನ.
ಕೃಷಿ ವಿಜ್ಞಾನಿ ಡಾ ವಾಮನಮೂರ್ತಿ ಪುರೋಹಿತ, ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟ ಕಡಿಮೆ ಇರುವುದರಿಂದ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡು ಮಾವು ಬೆಳೆಯಲಾಗಿದೆ.
ಅದರಲ್ಲಿ ಹೈಬ್ರಿಡ್ ಮಲ್ಲಿಕಾ ಅಂತ ಬರ್ತದೆ, ಕೇಸರ್ ಇದೆ ಮತ್ತು ಬೆನಿಸಾನ್ ಇದೆ. ಇದಲ್ಲದೆ ಅವರು ನಿಂಬೆ ಮತ್ತು ಕರಿಬೇವು, ನೇರಳೆ ಹಣ್ಣು ಕೂಡ ಬೆಳೆದಿದ್ದಾರೆ. ಇದಕ್ಕೆಲ್ಲ ಇಷ್ಟು ಎಷ್ಟು ಜಮೀನನ್ನು ಅವ್ರು ಯಾವ ರೀತಿ ನೀರಿನ ನಿರ್ವಹಣೆ ಮಾಡ್ತಾರಂದ್ರೆ, ಈ ಒಂದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಅವರು ಹನಿ ನೀರಾವರಿಯನ್ನು ಅಳವಡಿಸ್ಕೊಂಡಿದ್ದಾರೆ.
ಇದು ರೈತರ ಆರ್ಥಿಕ ಸಬಲತೆಗೆ ನೆರವಾಗಲಿದೆ ಎಂದು ಹೇಳಿದರು.
ಇದು ಬಹಳ ಮುಖ್ಯ. ಇದರಿಂದಾಗಿ ಅವ್ರಿಗೆ ಏನಾಗ್ತಾ ಇದೆ, ನೀರಿನ ಉಳಿತಾಯ ಆಗ್ತಾ ಇದೆ ಮತ್ತು ಗಿಡಗಳು ಕೂಡ ಎಷ್ಟು ಬೇಕೋ ಅಷ್ಟೇ ನೀರನ್ನು ಉಪಯೋಗ ಮಾಡಿಕೊಂಡು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆದಿದ್ದಾವೆ. ನೀವು ನೋಡ್ತಾ ಇದ್ದೀರಿ.
ಡಿಮ್ಯಾಂಡ್ ಇರ್ತಕ್ಕಂಥ ಜೀವಾಮೃತ ಅಂತಕ್ಕಂಥದ್ದನ್ನ ನಾವು ಸ್ಪ್ರೇ ಮಾಡಿ ಈ ಜಿಗುಳುವನ್ನು ಕಂಟ್ರೋಲ್ ಅನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗ್ಲೂ ಕೂಡ ಉತ್ತಮ ಇಳುವರಿ ಪಡೀಲಿಕ್ಕೆ ಸಾಧ್ಯತೆ ಇದೆ.
ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಮುಖ್ಯಸ್ಥ ಎಂವಿ ರವಿ, ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಶ್ರೀನಿವಾಸ ಜಾಲಿಹಾಳ ಮಾದರಿ ರೈತರಾಗಿದ್ದಾರೆ.
ಇವತ್ತು ಇವರು ಕೀಟದ ನಿರ್ವಹಣೆ ಮತ್ತು ರೋಗದ ನಿರ್ವಹಣೆಯನ್ನ ಬಹಳ ಅಚ್ಚುಕಟ್ಟಾಗಿ ವೈಜ್ಞಾನಿಕವಾಗಿ ಮಾಡಿರೋದ್ರಿಂದ ಇವರ ಒಂದು ತೋಟದಲ್ಲಿ ನಾವು ಹೆಚ್ಚಿನ ಒಂದು ಇಳುವರಿಯನ್ನ ನೋಡ್ತಾ ಇದ್ದೀವಿ.
ಇದು ಕೃಷಿ ಪ್ರಗತಿಯ ಸಂಕೇತ. ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡು ಉತ್ತಮ ಇಳುವರಿಯ ಮಾವಿನ ಬೆಳೆ ತೆಗೆದು ಆರ್ಥಿಕ ಸಬಲತೆಯ ಜೊತೆಗೆ ಇತರ ರೈತರಿಗೆ ಮಾದರಿಯಾಗಿದ್ದಾರೆ ಎಂದರು.
ಇವರು ಕಲ್ಕತ್ತಾದಲ್ಲಿ ಕಲ್ಕತ್ತಾದಲ್ಲಿ ಇರ್ತಕ್ಕಂಥ ಕೆಲವು ಏಜೆಂಟ್ಗಳು ಇಲ್ಲೆಲ್ಲ ಬಂದ್ಬಿಟ್ಟು ಮಾವಿನ ತೋಟವನ್ನ ವೀಕ್ಷಣೆಯನ್ನ ಮಾಡಿ ಹಣ್ಣುಗಳನ್ನ ನೋಡ್ಬಿಟ್ಟು ಹಣ್ಣಿನ ಗಾತ್ರ, ಆಕಾರ ಇವೆಲ್ಲವುಗಳನ್ನ ನೋಡ್ಬಿಟ್ಟು ಅವರು ಮಾತಾಡಿಕೊಂಡು ಇದನ್ನ ಕಲ್ಕತ್ತಾದಿಂದ ದುಬೈಗೆ ಇದನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.